ನಾನು ಈಗಾಗಲೇ ಅನೇಕ ಸಂದರ್ಭದಲ್ಲಿ ನಮ್ಮ ಚುನಾವಣಾ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿರೋ ಸಂದರ್ಭದಲ್ಲಿ ಇರ್ಬೋದು, ಭಾಷಣಗಳಲ್ಲಿ ಇರ್ಬೋದು, ಈಗ ಮಾತನಾಡುವಾಗಲೂ ನಾನು ಹೇಳಿದ್ದೇನೆ, ಕ್ಷೇತ್ರದ ಅಭಿವೃದ್ಧಿಯನ್ನು ಹಿಂದೆಂದಿಗಿಂತಲೂ ಹೆಚ್ಚು ವೇಗದಲ್ಲಿ ನಾವು ತೆಗೆದುಕೊಂಡು ಹೋಗೋ ಪ್ರಯತ್ನವನ್ನು ನಾನು ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿದ್ದೇನೆ. ಸಮಸ್ಯೆಗಳು ಬಹಳಷ್ಟಿದೆ. ನಾನು ಒಂದೊಂದು ಸಮಸ್ಯೆಗಳ ಬಗ್ಗೆ ಹೇಳಿದರೆ ಆಮೇಲೆ ಅದೇ ಹೇಳಲಿಲ್ಲ, ಆಮೇಲೆ ಇದು ಬಿಟ್ರಿ, ಅದನ್ನು ತೊಗೊಂಡ್ರಿ, ಈಗ ಆಗುತ್ತೆ. ಸಮಸ್ಯೆಗಳ ಬಗ್ಗೆ ನನಗೆ ಸ್ಪಷ್ಟ ಅರಿವಿದೆ. ನಾನು ನಮ್ಮ ಜಿಲ್ಲೆಯವನು, ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದವನು, ಕಳೆದ 40 ವರ್ಷದಿಂದ ಸಾರ್ವಜನಿಕ ಜೀವನವನ್ನು ಮಾಡಿದಂಥವನು. ಹಾಗಾಗಿ ನಾನು ಶಾಸಕನಾಗಿ, ಶಿಕ್ಷಣ ಸಚಿವನಾಗಿ, ಸಭಾಧ್ಯಕ್ಷನಾಗಿ ಕೆಲಸ ಮಾಡಿದಂಥವನು. ನಮ್ಮ ಜಿಲ್ಲೆಯ, ರಾಜ್ಯದ ಆಗುಹೋಗುಗಳ ಬಗ್ಗೆ ಸಕ್ರಿಯವಾಗಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದಂಥವನು. ಹಾಗಾಗಿ ನಮ್ಮ ಜಿಲ್ಲೆಯ ಸಮಸ್ಯೆ ಇರ್ಬೋದು, ರಾಜ್ಯದ ಸಮಸ್ಯೆ ಇರ್ಬೋದು, ಅಥವಾ ದೇಶದಲ್ಲಿ ಮಾಡಬೇಕಾದಂತಹ ಕೆಲಸ ಕಾರ್ಯಗಳ ಬಗ್ಗೆ ಇರ್ಬೋದು, ನಾವು ನಮ್ಮ ಪಕ್ಷದ ವತಿಯಿಂದ ಎಲ್ಲ ನಾಯಕರುಗಳು ಒಟ್ಟಾಗಿ ಒಂದಾಗಿ ನಾವು ಕೆಲಸ ಮಾಡ್ತೇವೆ. ಅಭಿವೃದ್ಧಿ ನಿರ್ಲಕ್ಷ್ಯ ಆಗದೆ ಇರುವಂತೆ ನಾನು ಈ ಕೆಲಸ ಮಾಡ್ತೇನೆ. ಬಿಜೆಪಿಯ ಅಭ್ಯರ್ಥಿಯಾಗಿ ನಾನು ಒಂದು ದಾಖಲೆಯ ಮತದಿಂದ ಗೆಲ್ಲುತ್ತಾ ಇರುವಂಥ ಸಂದರ್ಭದಲ್ಲಿ ಮಾಧ್ಯಮದ ಸ್ನೇಹಿತರ ಜೊತೆಗೆ ಮಾತನಾಡ್ತಾ ಇದ್ದೇನೆ. ನಮ್ಮ ಉತ್ತರ ಕನ್ನಡ ಜಿಲ್ಲಾ ಈ ಕ್ಷೇತ್ರದಲ್ಲಿ ಬಿಜೆಪಿ ಗೆದ್ದೇ ಗೆಲ್ಲುತ್ತೆ ಅನ್ನುವಂತಹ ವಿಶ್ವಾಸದ ಕೆಲಸವನ್ನು ಪ್ರಾರಂಭದಿಂದಲೂ ನಾವು ಮಾಡಿದ್ದೀವಿ. ಅದೇ ವಿಶ್ವಾಸದಲ್ಲಿ ಕೆಲಸ ಆಗಿದೆ. ಆ ಕೆಲಸದ ಪರಿಣಾಮ ಇವತ್ತು ರಾಜ್ಯದಲ್ಲೇ ಒಂದು ದಾಖಲೆಯ ಮತದಿಂದ ನಮ್ಮ ಈ ಕ್ಷೇತ್ರದಲ್ಲಿ ನಾವು ಗೆಲ್ಲುವಂತೆ ಆಗಿದೆ. ನಾನು ಈ ಗೆಲುವಿಗೆ ಕಾರಣೀಕರ್ತರಾದಂತಹ ನಮ್ಮ ಮತದಾರರನ್ನು ನಾನು ಮೊಟ್ಟ ಮೊದಲನೇದಾಗಿ ಅತ್ಯಂತ ಪ್ರೀತಿಪೂರ್ವಕವಾಗಿ, ಹೃದಯಪೂರ್ವಕವಾಗಿ ಅವರಿಗೆ ಅಭಿನಂದನೆಯನ್ನು ನಾನು ಸಲ್ಲಿಸ್ತೇನೆ. ಅವರು ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ 5 ವರ್ಷಕ್ಕೊಮ್ಮೆ ಬರುವಂಥ ಚುನಾವಣೆಯಲ್ಲಿ ಬಹಳ ದೊಡ್ಡ ಜವಾಬ್ದಾರಿಯನ್ನು ಅವರು ನಿರ್ವಹಿಸಿದ್ದಾರೆ. ಮತದಾನದ ಪ್ರಕ್ರಿಯೆಯಲ್ಲೂ ಹೆಚ್ಚು ಮತವನ್ನು ಈ ಬಾರಿಗೆ ಚಲಾಯಿಸೋದ್ರ ಮೂಲಕ ಯಶಸ್ವಿಗೊಳಿಸಿದ್ದಾರೆ. ಅಷ್ಟೇ ಅಲ್ಲ, ಭಾರತೀಯ ಜನತಾ ಪಾರ್ಟಿಯ ಮೇಲೆ ಅತಿಯಾದ ವಿಶ್ವಾಸವನ್ನು ಇಟ್ಟು ನಮ್ಮನ್ನು ಈ ಕ್ಷೇತ್ರದಲ್ಲಿ ಗೆಲ್ಲಿಸ್ತಾ ಇದ್ದಾರೆ. ನಾನು ಈ ಗೆಲುವಿಗೆ ಮೊಟ್ಟ ಮೊದಲು ಕಾರಣೀಕರ್ತರಾದಂತಹ ಮತದಾರರಿಗೆ ನನ್ನ ಅಭಿನಂದನೆಗಳನ್ನು ಮತ್ತೆ ಕೃತಜ್ಞತೆಯನ್ನು ಮತ್ತೆ ಮತ್ತೆ ನಾನು ಸಲ್ಲಿಸ್ತೇನೆ. ನಮ್ಮ ಪಕ್ಷದ ಕಾರ್ಯಕರ್ತರು, ಭಾರತೀಯ ಜನತಾ ಪಾರ್ಟಿಯ ನಮ್ಮೆಲ್ಲ ನಾಯಕರು ಮತ್ತು ಕಾರ್ಯಕರ್ತರು, ನಮ್ಮ ಈ ಕ್ಷೇತ್ರದಲ್ಲಿ ನಮಗೆ ಇಬ್ಬರೇ ನಮ್ಮ ಬಿಜೆಪಿಯ ಶಾಸಕರು, ಒಂದು ದಿನಕರ್ ಶೆಟ್ಟಿಯವರು, ಮತ್ತೊಂದು ವಿಠಲ್ ಹಲಗೇಕರ್ ಅವರು.
ಇದರಂತೆ ನಮ್ಮೆಲ್ಲ ಮಾಜಿ ಶಾಸಕರು, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಹಂತದ ನಾಯಕರು ಒಂದು ಅವಿರತವಾದಂತಹ ಪರಿಶ್ರಮವನ್ನು ಈ ಗೆಲುವಿನಲ್ಲಿ ಅವರು ಶ್ರಮ ಇರೋದನ್ನು ನಾನು ಗುರುತಿಸ್ತೀನಿ ಮತ್ತು ಅದನ್ನು ಗೌರವಿಸ್ತೀನಿ. ಪ್ರಧಾನಮಂತ್ರಿಗಳು ಶ್ರೀಯುತ ನರೇಂದ್ರ ಮೋದಿಜಿಯವರು ಶಿರಸಿಗೆ ಬಂದಂಥ ಕಾರ್ಯಕ್ರಮ ನಮ್ಮ ಪ್ರಚಾರಕ್ಕೆ ಇನ್ನಷ್ಟು ಹೆಚ್ಚು ವೇಗ ಕೊಟ್ಟಿತ್ತು. ಗೋವಾ ಮುಖ್ಯಮಂತ್ರಿಗಳು, ಮಹಾರಾಷ್ಟ್ರ ಮುಖ್ಯಮಂತ್ರಿಗಳು ಬಂದು ಪ್ರಚಾರ ಸಭೆಗೆ ಹೆಚ್ಚಿನ ಚಾಲನೆಯನ್ನು ಕೊಟ್ಟಿದ್ದರು. ನಮ್ಮ ರಾಜ್ಯದ ಅಧ್ಯಕ್ಷರು ಶ್ರೀಯುತ ವಿಜಯೇಂದ್ರ ಅವರು ಈ ಪ್ರಚಾರ ಕಾರ್ಯದಲ್ಲಿ ತೊಡಕೊಂಡಿದ್ದರು. ಅದಲ್ಲದೆ ನಮ್ಮ ರಾಜ್ಯದ ಉಪಾಧ್ಯಕ್ಷರಾದಂತಹ ಶ್ರೀಮತಿ ರೂಪಾಲಿ ನಾಯ್ಕ್ ಅವರು ಇರ್ಬೋದು, ಶ್ರೀಯುತ ಹಾಲಪ್ಪನವರು ಇರ್ಬೋದು, ಪ್ರಧಾನ ಕಾರ್ಯದರ್ಶಿ ಸುನೀಲ್ ಕುಮಾರ್ ಇರ್ಬೋದು, CT Ravi ಅವರು, ಕೋಟ ಶ್ರೀನಿವಾಸ ಪೂಜಾರಿ ಅವರು, ಕುಮಾರ್ ಬಂಗಾರಪ್ಪ. 10 ವರ್ಷದ ಸಾಧನೆ ಏನಿದೆ ಇದು ಭಾರತೀಯ ಜನತಾ ಪಾರ್ಟಿಗೆ ಬಹಳ ದೊಡ್ಡ ಶಕ್ತಿಯನ್ನು, ಮತದಾರರಿಗೆ ವಿಶ್ವಾಸವನ್ನು, ಕಾರ್ಯಕರ್ತರಿಗೆ ವಿಶ್ವಾಸವನ್ನು ಕೊಟ್ಟಿದೆ. ಹಾಗಾಗಿ ನಾನು ಕಳೆದ 10 ವರ್ಷದಲ್ಲಿ ನರೇಂದ್ರ ಮೋದಿಜಿಯವರು ಮಾಡಿರುವಂತಹ ಅದ್ಭುತವಾದ ಸಾಧನೆ ಏನಿದೆ ಇದಕ್ಕೂ ಸಹ ನಮ್ಮ ಗೆಲುವಿಗೆ ಬಹಳ ಮುಖ್ಯವಾದ ಕಾರಣ ಆಗಿದೆ ಅನ್ನೋದನ್ನು ಮತ್ತೊಮ್ಮೆ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಇದಲ್ಲದೆ JDSನ ಜೊತೆಗಿನ ಹೊಂದಾಣಿಕೆ ಮೈತ್ರಿಯೂ ಸಹ ನಮ್ಮ ಈ ಒಂದು ದಾಖಲೆ ಮತದ ಗೆಲುವಿಗೆ ಕಾರಣ ಆಗಿದೆ. ನಾನು JDSನ ನಮ್ಮ ಕ್ಷೇತ್ರದ ಎಲ್ಲ ಪ್ರಮುಖರಿಗೆ ಮತ್ತು ರಾಜ್ಯದ ಎಲ್ಲ ನಾಯಕರುಗಳಿಗೆ ನಾನು ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದೆಲ್ಲದರ ಜೊತೆ ಜೊತೆಯಲ್ಲಿ ನಾವು ಈಗೊಂದು ದಾಖಲೆಯ ಗೆಲುವನ್ನು ಸಾಧಿಸಿದ್ದೇವೆ. ಈ ಗೆಲುವಿಗೆ ಬಹಳ ಮುಖ್ಯವಾದಂಥ ಕಾರಣ ನಮ್ಮೆಲ್ಲರಿಗೂ ಗೊತ್ತಿದ್ದಂತೆ ಮತದಾರರು ಈ ವಿಶ್ವಾಸ ಹೊಂದಿರೋದಕ್ಕೆ ಕಾರಣ ನರೇಂದ್ರ ಮೋದಿಜಿಯವರ ಮೇಲಿದ್ದಂಥ ವಿಶ್ವಾಸ. ಹಾಗಾಗಿ ಇದು ನಮ್ಮ ಜವಾಬ್ದಾರಿಯನ್ನು ಹೆಚ್ಚಿಸಿದೆ. ಈ ಗೆಲುವಿನಿಂದಾಗಿ ನಮ್ಮ ಜವಾಬ್ದಾರಿ ಹೆಚ್ಚಿದೆ. ಮುಂದಿನ ದಿನಗಳಲ್ಲಿ ಜನರ ಅಪೇಕ್ಷೆಯಂತೆ ಅಭಿವೃದ್ಧಿಯಲ್ಲಿ ಇನ್ನಷ್ಟು ಹೆಚ್ಚೆಚ್ಚು ನನ್ನನ್ನು ನಾನು ತೊಡಗಿಸ್ಕೊಂಡು ಅಭಿವೃದ್ಧಿಯನ್ನೇ ಕೇಂದ್ರೀಕರಿಸಿ ನಾನು ಕೆಲಸ ಮಾಡೋದಕ್ಕೆ ಬದ್ಧವಾಗಿದ್ದೇನೆ. ಮತ್ತು ಮಾಧ್ಯಮದ ಎಲ್ಲ ಸ್ನೇಹಿತರ ಮೂಲಕ ನಮ್ಮ ಕ್ಷೇತ್ರದ ಜನತೆಗೆ ಅಭಿವೃದ್ಧಿಯ ವಿಷಯದಲ್ಲಿ ನಾನು ನಿಮ್ಮೆಲ್ಲರ ಜೊತೆಗಿದ್ದೇನೆ ಅನ್ನುವಂಥ ವಿಶ್ವಾಸದ ಮಾತನ್ನು ಹೇಳ್ತಾ, ಹಿಂದಿನಗಿಂತಲೂ ಹೆಚ್ಚು ವೇಗವಾಗಿ ಅಭಿವೃದ್ಧಿಯನ್ನು ನಾನು ಮಾಡೋದಕ್ಕೆ ನಿಮ್ಮೆಲ್ಲರ ಸಹಕಾರದಿಂದ ಪ್ರಯತ್ನಿಸ್ತೀನಿ, ನಮ್ಮೆಲ್ಲ ನಾಯಕರ ಒಂದು ಸಹಕಾರದಿಂದ ಪ್ರಯತ್ನಿಸ್ತೀನಿ ಅನ್ನುವಂಥ ಮಾತನ್ನು ಮತ್ತೊಮ್ಮೆ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ನಾನು ಈ ಸಂದರ್ಭದಲ್ಲಿ ನೇರವಾಗಿ ಪರೋಕ್ಷವಾಗಿ ನಮ್ಮ ಗೆಲುವಿಗೆ ಕಾರಣೀಕರ್ತರಾದಂತಹ ಇನ್ನೂ ಅನೇಕರಿದ್ದಾರೆ, ಅನೇಕ ಸಂಘಟನೆಗಳಿದೆ, ಅನೇಕ ವ್ಯಕ್ತಿಗಳಿದ್ದಾರೆ. ನಾನು ಅವರೆಲ್ಲರಿಗೂ ಮತ್ತೆ ಮತ್ತೆ ಅಭಿನಂದಿಸ್ತೇನೆ. ಈ ಚುನಾವಣೆ ಪ್ರಕ್ರಿಯೆ ಮತ್ತು ಮತ ಎಣಿಕೆ ಪ್ರಕ್ರಿಯೆಗಳು ಅತ್ಯಂತ ಯಶಸ್ವಿಯಾಗಿ ಸಮರ್ಥವಾಗಿ ಚುನಾವಣಾ ಆಯೋಗ ಮಾಡಿದೆ. ನಾನು ನಮ್ಮ ಜಿಲ್ಲಾಧಿಕಾರಿಗಳನ್ನು ಒಳಗೊಂಡಂತೆ ನಮ್ಮ ಚುನಾವಣಾ ಆಯೋಗದ ಎಲ್ಲ ಸಿಬ್ಬಂದಿಗಳಿಗೂ ಸಹ ನಾನು ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ಸು ತನ್ನದೇ ಆದ ವೈಖರಿಯಿಂದ ಪ್ರಚಾರ ಕಾರ್ಯವನ್ನು ಮಾಡಿರೋದನ್ನು ನಾವೆಲ್ಲ ಗಮನಿಸಿದ್ದೇವೆ. ನಾನು ಕಾಂಗ್ರೆಸ್ಸು ನಮ್ಮ ಕ್ಷೇತ್ರದಲ್ಲಿ ಜನ ಕಾಂಗ್ರೆಸ್ಸನ್ನು ತಿರಸ್ಕರಿಸಿರೋದನ್ನು ನಾವು ನೋಡಬಹುದು. ನಾನು ಕಾಂಗ್ರೆಸ್ಸಿನ ಎಲ್ಲ ಹಂತದ ನಾಯಕರಿಗೆ, ಕಾರ್ಯಕರ್ತರಿಗೆ ಅಭಿನಂದಿಸ್ತೇನೆ. ಒಟ್ಟು ಈ ಚುನಾವಣೆ ಪ್ರಕ್ರಿಯೆ ಬಹಳ ಒಳ್ಳೆಯ ರೀತಿಯಲ್ಲಿ ಆಗೋದಕ್ಕೆ ಅವರೆಲ್ಲ ಕಾರಣೀಕರ್ತರಾಗಿದ್ದಾರೆ. ಚುನಾವಣೆ ಪ್ರಕ್ರಿಯೆಯಲ್ಲಿ ನಮಗೆ ಎಲ್ಲೂ ಯಾವುದೇ ರೀತಿಯಾದಂತಹ ಗೊಂದಲಗಳು, ತೊಂದರೆ ತೊಡಕುಗಳು ಆಗಿಲ್ಲ. ಅದಾಗದೇ ಇರುವಂತೆ ಪ್ರತಿಪಕ್ಷದವರು, ಕಾಂಗ್ರೆಸ್ದವರು ಮತ್ತು ಇಂಡಿಪೆಂಡೆಂಟ್ ಆಗಿ ನಿಂತಹ ಪಕ್ಷೇತರ ಅಭ್ಯರ್ಥಿಗಳು ಸಹ ಎಲ್ಲ ರೀತಿಯ ಸಹಕಾರವನ್ನು ಅವರು ಕೊಟ್ಟಿದ್ದಾರೆ. ನಾನು ಅವರೆಲ್ಲರಿಗೆ ನನ್ನ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಮಾಧ್ಯಮದ ಸ್ನೇಹಿತರು, ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ನೀವು ಇನ್ನಷ್ಟು ಹೆಚ್ಚು ಹೊಳಪಿನಿಂದ ಹೊರಬಂದಿದ್ದೀರಿ. ನೀವು ನಮ್ಮ ರಾಜ್ಯದ, ದೇಶದ ಚಿತ್ರಣವನ್ನೆಲ್ಲ ಜನತೆಗೆ ಸ್ಪಷ್ಟವಾಗಿ ತಿಳಿಸುವಂಥ ಪ್ರಯತ್ನವನ್ನು ನೀವು ಮಾಡೇ ಮಾಡಿದ್ದೀರಿ. ಹಾಗಾಗಿ ನಾನು ನಿಮಗೂ ಸಹ ಈ ಗೆಲುವಿನಲ್ಲಿ ಪಾತ್ರ ಇದೆ ಅನ್ನೋದಕ್ಕೆ ನಿಮ್ಮನ್ನೂ ಸಹ ನಾನು ಅಭಿನಂದಿಸ್ತೇನೆ. ಒಂದು ಮಾಧ್ಯಮ ಕ್ಷೇತ್ರದಲ್ಲಿರೋರು ಹೇಗೆ ವಸ್ತುನಿಷ್ಠವಾಗಿ, ಸತ್ಯ ಪರವಾಗಿ ಮತ್ತು ರಾಷ್ಟ್ರೀಯತೆಯ ಹಿನ್ನೆಲೆಯಲ್ಲಿ ನೀವು ಹೇಗೆ ಒಂದು ಜನರನ್ನು ಜಾಗೃತಿಗೊಳಿಸಬೇಕು, ಪ್ರಬುದ್ಧಗೊಳಿಸಬೇಕು ಅನ್ನೋದಕ್ಕೆ ನಿಮ್ಮ ಪ್ರಯತ್ನ ನೀವು ಮಾಡಿದ್ದೀರಿ. ಸೋಷಿಯಲ್ ಮೀಡಿಯಾಗಳು ಸಹ ಬಹಳ ದೊಡ್ಡ ಒಳ್ಳೆಯ ಸಹಕಾರವನ್ನು ಕೊಟ್ಟಿದೆ. ಹಾಗಾಗಿ ನಿಮ್ಮೆಲ್ಲರಿಗೂ ಮತ್ತೆ ಮತ್ತೆ ನಾನು ಅಭಿನಂದಿಸ್ತೇನೆ. ವಿಶೇಷವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪರಿವಾರದ ವಿಚಾರ ಪರಿವಾರದ ಸಂಘಟನೆಯ ಅನೇಕ ಕಾರ್ಯಕರ್ತರು ಎಲೆಮರೆ ಕಾಯಿಯಂತೆ ಅನೇಕ ಸಂಘಟನೆಗಳ ಮೂಲಕ ಈ ಗೆಲುವಿನಲ್ಲಿ ಬಹಳ ದೊಡ್ಡ ಶ್ರಮವನ್ನು ವಹಿಸಿದ್ದಾರೆ. ನಾನು ಅವರಿಗೂ ಸಹ ನನ್ನ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಾನು ಈ ಸಂದರ್ಭದಲ್ಲಿ ಖಾನಾಪುರದ ಜನತೆಗೆ, ಕಿತ್ತೂರಿನ ಜನತೆಗೆ, ಹಾಗೆ ಭಟ್ಕಳ, ಕುಮಟ, ಕಾರವಾರದ ಜನತೆಗೆ, ಅಷ್ಟೇ ಅಲ್ಲದೆ ಶಿರಸಿ, ಯಲ್ಲಾಪುರ, ಹಳಿಯಾಳ ಕ್ಷೇತ್ರದ ಜನತೆಗೆ ಪ್ರಕ್ರಿಯೆಗಳೆಲ್ಲ ನಡೀತಾ ಇದೆ. ನೀವೇ ನೋಡ್ತಿದ್ದೀರಿ ಅದರದ್ದು ವ್ಯತ್ಯಾಸಗಳೆಲ್ಲ ಆಗ್ತಾ ಇರೋದನ್ನು. ನಾನು ಹಾಗಾಗಿ ಈ ಸಂದರ್ಭದಲ್ಲಿ ಕೇಂದ್ರದ ಫಲಿತಾಂಶದ ಬಗ್ಗೆ ಹೆಚ್ಚೇನು ಹೇಳದೆ, NDA ಸರ್ಕಾರ ನಮ್ಮದು ರಚನೆ ಆಗೇ ಆಗುತ್ತೆ, ಮೋದಿಜಿಯವರು ಪ್ರಧಾನಿ ಆಗೇ ಆಗ್ತಾರೆ, ಈ ವಿಶ್ವಾಸವನ್ನು ನಾನು ವ್ಯಕ್ತಪಡಿಸೋದಕ್ಕೆ ಬಯಸ್ತಾ ಇದ್ದೇನೆ. ನಾನು ಮಾಧ್ಯಮದ ಸ್ನೇಹಿತರ ಎದುರುಗಡೆಯಲ್ಲಿ ಚುನಾವಣೆ ಆದಮೇಲೆ ನಮ್ಮ ಪಕ್ಷದ, ನಮ್ಮ ಲೋಕಸಭಾ ಕ್ಷೇತ್ರದ ಅವಲೋಕನ ಸಭೆ ಏನಾಯಿತು, ಆ ಅವಲೋಕನ ಸಭೆಯಲ್ಲಿ ನಮ್ಮೆಲ್ಲ ಪ್ರಮುಖರು, ಪಕ್ಷದ ಪ್ರಮುಖರು ಕೊಟ್ಟಿರುವಂತಹ ಮತದ ಅಂತರ 2.5 ಲಕ್ಷಕ್ಕಿಂತ ಮೇಲಿತ್ತು. ನಾನು ಇದನ್ನು ನಿರಂತರವಾಗಿ ಹೇಳಿದ್ದೇನೆ ನಿಮ್ಮೆಲ್ಲರ ಎದುರುಗಡೆ, 2.5 ಲಕ್ಷಕ್ಕಿಂತ ಹೆಚ್ಚು ಮತದಲ್ಲಿ ನಾವು ಗೆಲ್ತೇವೆ ಅಂತ. ಆ ಮತದಲ್ಲಿ ಗೆದ್ದಿದ್ದೇವೆ, 2.5 ಲಕ್ಷ ಮತಕ್ಕಿಂತ ಹೆಚ್ಚು ಅಂತರದಲ್ಲಿ ಗೆದ್ದಿದ್ದೇವೆ ನಾವು.
ನಮ್ಮ ಕಾರ್ಯಕರ್ತರ ಒಂದು ಅಸೆಸ್ಮೆಂಟ್ ಹೇಗಿದೆ, ರೀಡಿಂಗ್ ಹೇಗಿದೆ, ಚುನಾವಣೆಯಲ್ಲಿ ಹೇಗೆ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ರು ಅನ್ನೋದು ಅವರ ವಿಶ್ವಾಸದ ಮಾತನ್ನು ಏನು ಹೇಳಿದ್ರಲ್ಲ, ಅದೇ ಇಲ್ಲಿ ವ್ಯಕ್ತ ಆಗ್ತಾ ಇದೆ. ಕ್ಷೇತ್ರವನ್ನ ನಿರಂತರವಾಗಿ ನಾವು ಗೆಲ್ತಾ ಇದ್ದಂಥ ಕ್ಷೇತ್ರ ಇದು. ಭಾರತೀಯ ಜನತಾ ಪಾರ್ಟಿ ಈಗ ಮತ್ತೊಮ್ಮೆ ಈಗ ಗೆದ್ದಿದ್ದೇವೆ, ಗೆಲ್ತಾ ಇದ್ದೇವೆ, ಗೆದ್ದಿದ್ದೇವೆ. ನಮ್ಮ ಈ ಗೆಲುವಿಗೆ ನಮ್ಮ ಸಂಘಟನೆ, ಕಾರ್ಯಕರ್ತರು, ಜನರ ವಿಶ್ವಾಸವೇ ಕಾರಣ. ವ್ಯಕ್ತಿ ಆಧಾರಿತವಾದ ಪಕ್ಷ ನಮ್ಮದು ಅಲ್ಲ ಅನ್ನೋದನ್ನ ಮತ್ತೊಮ್ಮೆ ನಮ್ಮ ಕ್ಷೇತ್ರದಲ್ಲಿ ನಾವು ತೋರಿಸಿಕೊಟ್ಟಿದ್ದಾರೆ, ಈ ಕ್ಷೇತ್ರದ ಜನ ತೋರಿಸಿದ್ದಾರೆ. ಮತ್ತು ನಮ್ಮ ಪಕ್ಷದಲ್ಲಿಯೂ ಸಹ ವ್ಯಕ್ತಿಗಿಂತ ಪಕ್ಷ ಮುಖ್ಯ ಅಂತ ನಾವು ನಂಬಿರುವಂಥ ಪಕ್ಷದವರು. ಹಾಗಾಗಿ ನಮ್ಮ ಪಕ್ಷದ ಒಂದು ಶಕ್ತಿ, ತತ್ವ ಸಿದ್ಧಾಂತದ ಆಧಾರದಲ್ಲೇ ನಮಗೆ ಗೆಲುವಾಗಿದೆ. ವ್ಯಕ್ತಿ ಆಧಾರಿತವಾದಂಥ ಪಕ್ಷ ನಮ್ಮ ಕ್ಷೇತ್ರದ ಪಕ್ಷ ಅಲ್ಲ ಅನ್ನೋದನ್ನ ಮತ್ತೊಮ್ಮೆ ನಾವು ಈ ಕ್ಷೇತ್ರದಲ್ಲಿ ಜನ ತೋರಿಸಿಕೊಟ್ಟಿದ್ದಾರೆ. ನಾನು ಈ ಮಾತುಗಳನ್ನ ನಿಮ್ಮ ಎದುರುಗಡೆಯಲ್ಲಿ ಹೇಳೋದಕ್ಕೆ ಬಯಸ್ತಾ ಇನ್ನೊಂದು ಮಾತನ್ನ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ನಾನು ಈ ಸಂದರ್ಭದಲ್ಲಿ ಕೆಲವರು ಕೆಲವು ಭ್ರಮೆಗಳನ್ನೆಲ್ಲ ಸೃಷ್ಟಿಸ್ತಾ ಇರ್ತಾರೆ. ಆದ್ರೆ ಆ ಭ್ರಮೆಗಳನ್ನೆಲ್ಲ ಸೃಷ್ಟಿಸೋರ ಒಂದು ಮುಖವಾಡ ಎಲ್ಲ ಬಯಲಾಗಿದೆ. ಕೆಲವು ಕೋಳಿಗಳಿಗೆ ನಾವು ಕೂಗಿದ್ರಷ್ಟೇ ಬೆಳಗಾಗತ್ತೆ ಅನ್ನುವಂಥ ಭ್ರಮೆಗಳು ಇರುತ್ತೆ. ಆದರೆ ಸೂರ್ಯ ಹುಟ್ಟೋದು ಹುಟ್ಟುತ್ತಾನೆ, BJP ಗೆಲ್ಲೋದು ಗೆಲ್ಲತ್ತೆ ಅನ್ನೋದನ್ನ ನಮ್ಮ ಕ್ಷೇತ್ರದ ಜನ ತೋರಿಸ್ಕೊಟ್ಟಿದ್ದಾರೆ. ನಾನು ನಮ್ಮ ಕ್ಷೇತ್ರದ ಜನತೆಗೆ, ಕಾರ್ಯಕರ್ತರಿಗೆ, ಸಹಕರಿಸಿರುವಂಥವ್ರಿಗೆ ಎಲ್ಲರಿಗೂ ಮತ್ತೊಮ್ಮೆ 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 ಧನ್ಯವಾದವನ್ನು ಸಲ್ಲಿಸ್ತೇನೆ. ನಾನು ವ್ಯಕ್ತಿ ಆಧಾರಿತವಾದಂಥ ಪಕ್ಷ ನಮ್ಮದಲ್ಲ, ತತ್ವ ಸಿದ್ಧಾಂತದ ಆಧಾರಿತವಾದಂಥದ್ದು ಪಕ್ಷ ನಮ್ಮದು. ಹಾಗಾಗಿ ಇಲ್ಲಿ ಯಾರ ವೈಯಕ್ತಿಕವಾಗಿ ಯಾರ ಹೆಸರನ್ನು ನಾನು ತೆಗೆದುಕೊಳ್ಳೋದಕ್ಕೆ ಬಯಸೋದಿಲ್ಲ. ಆದರೆ BJP ಸಂಘಟನೆ ಹೇಗಿದೆ, BJPಯನ್ನು ಜನ ಯಾವ ವಿಶ್ವಾಸದಲ್ಲಿ ನೋಡಿದ್ದಾರೆ ಅನ್ನುವಂಥದ್ದು ನಮಗೆ ಈ ಕ್ಷೇತ್ರದಲ್ಲಿ ಸ್ಪಷ್ಟ ಆಗಿದೆ, ಆಗ್ತಾ ಇದೆ ಇನ್ನು. ಹಾಗಾಗಿ ಇಲ್ಲಿ ವ್ಯಕ್ತಿಗಳ ಕುರಿತಂತೆ ನಾನು ಏನೂ ಹೇಳೋದಕ್ಕೆ ಬಯಸೋದಿಲ್ಲ. ಆದರೆ ನಮ್ಮ ಗೆಲುವಿಗೆ ಏನು ಕಾರಣ ಅನ್ನೋದನ್ನು ನಾನು ಈಗಾಗಲೇ ನಿಮ್ಮ ಎದುರುಗಡೆ ಹೇಳಿದೆ.